ಆತ್ಮೀಯ ದೈಹಿಕ ಶಿಕ್ಷಣ ಶಿಕ್ಷಕ ಮಿತ್ರರೇ, ವಿದ್ಯಾರ್ಥಿಗಳೇ, ಯೂಟ್ಯೂಬ್ನಲ್ಲಿ ಈ ಒಂದು ವಿಡಿಯೋವನ್ನು ವೀಕ್ಷಿಸ್ತಾ ಇರುವಂತಹ ನನ್ನೆಲ್ಲ ಆತ್ಮೀಯ ಯೂಟ್ಯೂಬ್ ವೀಕ್ಷಕರೇ, ಇಂದು ನಾವು 7ನೇ ತರಗತಿಯ 23ನೇ ದಿನದ ವಿಡಿಯೋ ಪಾಠ ಸೆಷನ್ನಲ್ಲಿ ಬಹಳ ಒಂದು ಮುಖ್ಯವಾಗಿರುವಂತಹ ವಿಷಯದ ಬಗ್ಗೆ ಚರ್ಚೆ ಮಾಡಲಿಕ್ಕಿದೆ. ಹೌದು ವಿದ್ಯಾರ್ಥಿಗಳೇ, ಈಗ ಕೋವಿಡ್-19 ಸಂದರ್ಭದಲ್ಲಿ ಬಹುತೇಕ ಸಮಯವನ್ನು ವಿದ್ಯಾರ್ಥಿಗಳಾದ ನೀವು ನಿಮ್ಮ ಮನೆಯಲ್ಲೇ ಕಳೀತಾ ಇದ್ದೀರಿ. ಇಂತಹ ಸಂದರ್ಭದಲ್ಲಿ ಮನೆಯಲ್ಲಿ ನಿಮ್ಮ ಸುರಕ್ಷತೆಯು ಕೂಡ ಬಹಳ ಮುಖ್ಯವಾಗಿರುತ್ತೆ. ಆದ್ದರಿಂದಾಗಿ ಈ ವಿಡಿಯೋವನ್ನು ವಿದ್ಯಾರ್ಥಿಗಳಾದ ನೀವು ಮಾತ್ರ ಅಲ್ಲ, ನಿಮ್ಮ ಜೊತೆಯಲ್ಲಿ ನಿಮ್ಮ ಪಾಲಕರು ಕೂಡ ನೋಡುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಇಂದು ನಾನು ಕೆಲವೊಂದು ಮುಖ್ಯವಾಗಿರುವಂತಹ ಕ್ರಮಗಳನ್ನು ಮಕ್ಕಳ ಮನೆಯಲ್ಲಿ ಸುರಕ್ಷತೆಗಾಗಿ ಅನುಸರಿಸಬೇಕಾದಂತಹ ಕ್ರಮಗಳ ಬಗ್ಗೆ ಅತಿ ಸರಳವಾಗಿ ತಿಳಿಸಲಿಕ್ಕಿದ್ದೇನೆ. ಮೊದಲನೇದಾಗಿ, ವಿದ್ಯಾರ್ಥಿಗಳಾದ ನೀವು ಮನೆಯಲ್ಲಿ ಬೆಂಕಿಪೊಟ್ಟಣ ಇರ್ಬೋದು, ಗ್ಯಾಸ್ ಇರ್ಬೋದು, ಒಲೆ ಇರ್ಬೋದು, ಇವುಗಳಿಂದ ಆದಷ್ಟು ದೂರ ಇರಬೇಕಾಗತ್ತೆ. ಅನೇಕ ಮಕ್ಕಳು, ದೊಡ್ಡವರು ಬೆಂಕಿ ಅನಾಹುತಗಳಿಗೆ ಒಳಗಾಗ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ಈ ವಸ್ತುವಿನಿಂದ ನೀವು ದೂರ ಉಳಿಬೇಕು. ಎರಡನೇದಾಗಿ, ನಿಮ್ಮ ಮನೆಯಲ್ಲಿ ವಿದ್ಯುತ್ ಉಪಕರಣಗಳನ್ನು ಬಳಸುವಂತಹ ಸಂದರ್ಭ ಬಂದಾಗ ವಿಶೇಷವಾದಂತಹ ಜಾಗರೂಕತೆಯಿಂದ ನೀವೇನು ಮಾಡಬೇಕು, ಈ ಒಂದು ವಿದ್ಯುತ್ ಉಪಕರಣಗಳನ್ನು ಬಳಸಬೇಕಾಗತ್ತೆ. ಅದರಲ್ಲೂ ಬಹಳ ಚಿಕ್ಕ ಮಕ್ಕಳು ಈ ವಿದ್ಯುತ್ ಉಪಕರಣಗಳಿಂದಲೂ ಕೂಡ ಏನು ಮಾಡಬೇಕು, ದೂರ ಇರಬೇಕು. ಮೂರನೇದಾಗಿ, ನಿಮ್ಮ ಮನೆಯಲ್ಲಿ ಶೌಚಾಲಯಗಳನ್ನು ಸ್ವಚ್ಛಗೊಳಿಸಲಿಕ್ಕೆ ಬಳಸುವಂತಹ ದ್ರಾವಣಗಳಿಂದ, ಇಲಿಗಳಿಗೆ ಬಳಸುವಂತಹ ವಿಷಗಳಿಂದ, ಕ್ರಿಮಿನಾಶಕಗಳಿಂದ ಆದಷ್ಟು ದೂರ ಇರಬೇಕು. ಇವುಗಳನ್ನು ಯಾವುದೇ ಕಾರಣಕ್ಕೆ ಮಕ್ಕಳಾದ ನೀವು ಮುಟ್ಟಲಿಕ್ಕೆ ಹೋಗಬಾರ್ದು. ನಾಲ್ಕನೇದಾಗಿ, ನಿಮ್ಮ ಮನೆಯಲ್ಲಿ ಒಂದು ವೇಳೆ ಚಿಕ್ಕ ಮಕ್ಕಳಿದ್ರೆ ಆ ಚಿಕ್ಕ ಮಕ್ಕಳು ಕುರ್ಚಿ ಇರ್ಬೋದು ಅಥವಾ ಎತ್ತರದ ಜಾಗದಿಂದ ಬೀಳುವಂತಹ ಸಾಧ್ಯತೆ ಇರುವುದರಿಂದಾಗಿ ಈ ಮಕ್ಕಳ ಬಗ್ಗೆ ವಿಶೇಷವಾದಂತಹ ಜಾಗ್ರತೆ ವಹಿಸಬೇಕಾಗತ್ತೆ. ಎತ್ತರದಿಂದ ಬಿದ್ದು ಕೈಕಾಲುಗಳ ಮೂಳೆ ಮುರಿಯುವಂತಹ ಸಾಧ್ಯತೆ ಇರುತ್ತೆ. ಅದರ ಜೊತೆಯಲ್ಲಿ ತಲೆಗೆ ಪೆಟ್ಟಾಗುವಂತಹ ಸಾಧ್ಯತೆ ಕೂಡ ಇರುವುದರಿಂದಾಗಿ ಚಿಕ್ಕ ಮಕ್ಕಳ ಬಗ್ಗೆ ವಿಶೇಷವಾದಂತಹ ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ಐದನೇದಾಗಿ, ಈ ಚಿಕ್ಕ ಮಕ್ಕಳೇನಿರ್ತಾರೆ ಅವರು ಕೈಗೆ ಸಿಕ್ಕಿದ್ದನ್ನೆಲ್ಲ ಬಾಯಿಗೆ ಹಾಕ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಕಾಯಿನ್ ಇರ್ಬೋದು, ಮೂಳೆಗಳು ಇರ್ಬೋದು, ಅಥವಾ ಗಟ್ಟಿಯಾದಂತಹ ಕೆಲವೊಂದು ಚಿಕ್ಕ ವಸ್ತುಗಳಿರ್ಬೋದು, ಅಯಸ್ಕಾಂತದಂತಹ ವಸ್ತುಗಳು, ಇಂತಹ ವಸ್ತುಗಳನ್ನು ಚಿಕ್ಕ ಮಕ್ಕಳ ಕೈಯಲ್ಲಿ ಯಾವುದೇ ಕಾರಣಕ್ಕೆ ಕೊಡಲಿಕ್ಕೆ ಹೋಗಬಾರದು. ಇದರಿಂದ ದೊಡ್ಡ ಅನಾಹುತ ಆಗುವಂತಹ ಸಾಧ್ಯತೆ ಇರುತ್ತೆ. ಆರನೇದಾಗಿ, ಚಿಕ್ಕ ಮಕ್ಕಳನ್ನು ನೀರಿನಿಂದ ರಕ್ಷಣೆ ಮಾಡುವಂಥದ್ದು. ಚಿಕ್ಕ ಮಕ್ಕಳು ವಿಶೇಷವಾಗಿ ತನ್ನ ಪಾಲಕರ ಅಥವಾ ಹಿರಿಯರ ಮೇಲ್ವಿಚಾರಣೆಯಲ್ಲೇ ನೀರಿನ ಸಮೀಪ ಹೋಗಬೇಕಾಗತ್ತೆ. ಅನೇಕ ಮಕ್ಕಳು ಪ್ರತಿ ವರ್ಷ ನೀರಿಗೆ ಬಿದ್ದು ತನ್ನ ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ವಿದ್ಯಾರ್ಥಿಗಳಾದ ನೀವು ಮತ್ತು ಪಾಲಕರು ಕೂಡ ವಿಶೇಷವಾದಂತಹ ಕಾಳಜಿಯನ್ನು ವಹಿಸುವುದು ಬಹಳ ಮುಖ್ಯವಾಗಿರುತ್ತೆ. ನಿಮ್ಮ ಮನೆಯಲ್ಲಿ ನೀವು ವಿಶೇಷವಾಗಿ ಒಂದು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ಇಟ್ಕೊಂಡಿರಬೇಕಾಗತ್ತೆ. ಅಷ್ಟೇ ಅಲ್ಲ, ಈ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ಉಪಯೋಗಿಸುವಂತಹ ಟೆಕ್ನಿಕ್ ಏನಿದೆ, ಅದನ್ನು ಬಳಸುವಂತಹ ರೀತಿ ಏನಿದೆ, ಅದನ್ನು ಕೂಡ ಪಾಲಕರಾದ ನೀವು, ಅದ್ರ ಜೊತೆಯಲ್ಲಿ ನಿಮ್ಮ ಮಕ್ಕಳು ಎಲ್ಲರೂ ಕೂಡ ಕಲ್ತಿರಬೇಕಾಗತ್ತೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾದಂತಹ ಕೊನೆಯದಾದಂಥ ವಿಷಯ ಏನಂದರೆ, ನಿಮ್ಮ ಮನೆಯಲ್ಲಿರುವಂತಹ ಹರಿತವಾದಂತಹ ವಸ್ತುಗಳನ್ನು, ಬ್ಲೇಡ್ ಇರ್ಬೋದು, ಚಾಕು ಇರ್ಬೋದು, ಇಂತಹ ವಸ್ತುಗಳನ್ನು ಮಕ್ಕಳು, ಚಿಕ್ಕ ಮಕ್ಕಳು ಬಳಸುವಾಗ ವಿಶೇಷವಾದಂತಹ ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ಇದು ಇಂದಿನ 23ನೇ ದಿನದ 7ನೇ ತರಗತಿಯ ಈ ಒಂದು ವಿಡಿಯೋ ಪಾಠ. ಈ ಒಂದು ವಿಡಿಯೋ ಪಾಠವನ್ನು ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇಂದಿನ ಈ ಒಂದು ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.